ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಅಕಾಲಿಕ ಮಳೆ, ಭತ್ತ ಸಂಪೂರ್ಣ ನೆಲಸಮ, ರೈತರ ನೋವು ಆಲಿಸದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸಂಕಷ್ಟದಲ್ಲಿ ರೈತರು. ಇತ್ತೀಚೆಗೆ ರಾಜ್ಯದಲ್ಲಿ ಸುರಿದ ಅಕಾಲಿಕ ಗಾಳಿ ಮಳೆಯಿಂದಾಗಿ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನಲ್ಲಿ ಬಹುತೇಕ ಭತ್ತ ಸಂಪೂರ್ಣ ಬಿದ್ದು ನೆಲಕಚ್ಚಿದ್ದು, ಇದರಿಂದ ರೈತರು ಬಹಳಷ್ಟು ಸಂಕಷ್ಟದಲ್ಲಿ ಇದ್ದಾರೆ. PATIL NEWZ ALERT ಸುದ್ದಿ ಚಾನೆಲ್ ನೊಂದ ರೈತರು ಹೊಲಗದ್ದೆಗಳಿಗೆ ಭೇಟಿ ನೀಡಿ ಮಾತನಾಡಿಸುತ್ತಾ ಮೌನೇಶ್ ಮರಾಠ ಮತ್ತು ಮುದುಕನಗೌಡ ಮಾತನಾಡಿ, ನಾವು ಈಗಾಗಲೇ ಒಂದು ಎಕರೆಗೆ ನಲವತ್ತು ಸಾವಿರ ಖರ್ಚು ಮಾಡಿದ್ದೇವೆ. ಇನ್ನೇನು ಭತ್ತದ ಬೆಳೆ ಕಟಾವು ಹಂತದಲ್ಲಿ ಇದ್ದು, ಇಂತಹ ಸಂದರ್ಭದಲ್ಲಿ ಮಳೆ ಗಾಳಿಯಿಂದ ನೆಲ ಕಚ್ಚಿ ಬಿದ್ದಿದ್ದರಿಂದ ನಮಗೆ ತೊಂದರೆ. ಹೀಗಾಗಿ ಇದುವರೆಗೆ ಯಾವ ಜನಪ್ರತಿನಿಧಿಗಳು, ಕೃಷಿ ಕಂದಾಯ ಅಧಿಕಾರಿಗಳು ಸಮಸ್ಯೆ ಆಲಿಸಿಲ್ಲ. ಕೇಳಿದ್ರೆ ನಮಗೆ ಸರ್ಕಾರದಿಂದ ಯಾವುದೇ ಆದೇಶ ಬಂದಿಲ್ಲ ಎಂದು ಅಧಿಕಾರಿಗಳು ಹೇಳುತ್ತಾರೆ. ಸ್ಥಳೀಯ ಶಾಸಕರು ಈಗಾಗಲೇ ಅಧಿಕಾರಿಗಳಿಗೆ ಸ್ಥಳಕ್ಕೆ ಪರಿಶೀಲನೆ ಮಾಡಲು ತಿಳಿಸಲಾಗಿದೆ ಎಂದು ಹೇಳಿದ್ದಾರೆ. ಇರುವರ ದ್ವಂದ್ವ ನೀತಿಯಿಂದ, ಅಂದರೆ ಗಂಡ ಹೆಂಡತಿ ಜಗಳದ ಮಧ್ಯೆ ಕೂಸು ಬಡವಾಯಿತು ಎಂಬ ಗಾದೆ ಮಾತಿನಂತೆ ರೈತರು ತಬ್ಬಲಿಯಾಗಿದ್ದಾರೆ. ಒಟ್ಟಾರೆ ಬಂಡಲ ಗಂಟಲೆ ರೈತರ ಕುರಿತು ಭಾಷಣ ಮಾಡುವ ರಾಜಕಾರಣಿಗಳು, ಅಧಿಕಾರಿಗಳು ಆದಷ್ಟು ನೋವು ಕಷ್ಟದಲ್ಲಿ ಇರುವ ರೈತರಿಗೆ ಪರಿಹಾರ ಕೊಡುವ ಕೆಲಸ ಮಾಡಬೇಕು ಎಂದು ಮನನೊಂದ ನೂರಾರು ರೈತರ ಅಳಲು.
ನಿಮ್ಮ ಹೆಸರು ಏನಣ್ಣ?
ಮೌನೇಶ್ ರೀ.
ಮೌನೇಶ್. ಹೊಲ ನಿಮ್ದು ಅಣ್ಣ?
ನಮ್ದು ರೀ.
ಹಾಂ, ಎಷ್ಟು ಎಕರೆ ಮಾಡ್ರಿ ಅಣ್ಣ?
ಎಂಟು ಎಕರೆ ಐತ್ರಿ ನಮ್ದು.
ಎಂಟು ಎಕರೆ ಮಾಡಿರಿ.
ಹ್ಞೂ.
ಅಂದಾಜು ಎಕರೆಗೆ ಒಂದು ಎಕರೆಗೆ ಎಷ್ಟು ಖರ್ಚು ಮಾಡಿರಿ?
ನಲವತ್ತು ಸಾವಿರ ಬರ್ತದೆ.
ನಲ್ವತ್ತು ಸಾವಿರ ಖರ್ಚು ಮಾಡಿರಿ.
ಹ್ಞೂ.
ಮತ್ತೇನು ರೀ, ಮೊನ್ನೆ ಅಕಾಲಿಕ ಮಳೆ ಬಂದು ಇಷ್ಟೆಲ್ಲ ಭತ್ತ ಬರುತ್ತೆ, ಇದರಿಂದ ಮ ನಿಮಗೇನು ಮತ್ತೆ ಭಾಳಷ್ಟು ತೊಂದರೆ?
ಹೇಳಿವ್ರಿ ಎಲ್ಲ ಸಾವಿರ ಬೆಟ್ಟ, ಇನ್ನೂ ಬಜೆಟ್ ಇಲ್ಲ ಏನಿಲ್ಲ ಅಂತ ಹೇಳ್ತಾರೆ ರೀ.
ಹಾಂ.
ಯಾವ ಇನ್ನೂ ಹೊಸ ಏನು ಇಲ್ಲ ಅಂತ ಹೇಳ್ತಾರೆ ರೀ.
ಹ್ಞೂ.
ಮತ್ತು ಇಷ್ಟೆಲ್ಲ ನಾವೆಲ್ಲ ಖರ್ಚು ಮಾಡೀವಿ, ಮತ್ತು ಇದಕ್ಕೆ ಏನಾನ ಸರ್ಕಾರದವ್ರು ಏನಾನ ಮತ್ತು ಏನೊಂದು ಪರಿಹಾರ ಒಂದು ಮಾಡಿಕೊಟ್ರೆ ನಮಗೆ ಒಳ್ಳೇದಂತ ಅನ್ಸತ್ತೆ ರೀ.
ಹಾಂ.
ಇದು ಮತ್ತು ಎಕ್ರೆಕ ಇದೆಲ್ಲ ಬಿದ್ದಿದ್ದು ನೋಡ್ರಿ, ಬರೀ ಎಕ್ರೆಗೆ ಮೂರು ಮೂರು ತಾಸು ಆತತ್ ರೀ.
ಮೂರು ತಾಸು ಆತ ಬ ಕಟಾವು ಮಾಡೋಕೆ.
ಹ್ಞೂ ರೀ. ಹ್ಞೂ ರೀ.
ಹಾಂ, ಈಗ ಇಲ್ಲಿ ನೀವು ಸ್ಥಳೀಯವಾಗಿ ಊರಾಗಿರ್ತಕ್ಕಂಥ ಗ್ರಾಮ ಲೆಕ್ಕಾಧಿಕಾರಿ, ಕಂದಾಯ ನಿರೀಕ್ಷಕರು, ತಹಸೀಲ್ದಾರ್ಗೆ ಏನಾನ ಭೇಟಿಯಾಗಿದ್ರೆ?
ಹ್ಞೂ. ತಹಸೀಲ್ದಾರ್ ಇಲ್ಲ ಸರ್, ಇದು ಕೃಷ್ಣಪ್ಪ ಕುಲಕರ್ಣಿ ಅವ್ರನ್ನ ಭೇಟಿಯಾಗಿ ಹೊಸು ಇನ್ನೂ ಏನೂ ಬಂದಿಲ್ಲ ರೀ ನಮ್ಗೆ ಅಂತ ಹೇಳ್ತಾರೆ ರೀ.
ಹಾಂ ಹಾಂ. ಮತ್ತು ನಮ್ಮ ಸ್ಥಳೀಯ ಶಾಸಕರು ಇಲ್ಲ, ನಾನು ಅಧಿಕಾರಿಗಳಿಗೆ ಸೂಚಿಸಿನಿ, ಅಧಿಕಾರಿಗಳು ಬಂದು ಭೇಟಿ ಅಂತ ಅವ್ರ ಮೊನ್ನೆ ಎಮ್ ಎಲ್ ಎ ಅವರು ಮೊನ್ನೆ ಪತ್ರಿಕೆ ಗೋಷ್ಠಿ ಮಾಡಿ ಹೇಳ್ಯಾರ.
ಹ್ಞೂ ರೀ. ನಾವು ಹೋಗಿ ಭೇಟಿಯಾದ್ರಪ್ಪ ಅಂದ್ರೆ ಇನ್ನೂ ಇನ್ನೂ ಬಂದಿಲ್ಲ ರೀ ನಮ್ಗೆ, ಇನ್ನೂ ಇನ್ನೂ ಹೊಸ್ದಾಗಿ ಸರ್ವೆ ಮಾಡಂತ ಬಂದಿಲ್ಲ ಬಂದಿಲ್ಲ ಬಜೆಟ್ನಾಗ ಬಂದಿಲ್ಲ, ಬಂದ್ರೆ ನಾವು ಅದು ಮಾಡ್ತೀವಿ ರೀ ಅಂತ ಸರ್ಕಾರದವ್ರು ಹೇಳ್ತಾರೆ.
ಹಾಂ, ಬಂದಿಲ್ಲ ಸರ್ಕಾರ ಹೇಳ್ತಾರೆ.
ಹ್ಞೂ ರೀ.
ಇಲ್ಲಪ್ಪ ಅಂದ್ರೆ ನಿಮ್ಮ ಮುಂದೆ ಭಾಳ ಸಮಸ್ಯೆ ಆಗ್ತೈತೆ ಥರ ಇತ್ತಪ್ಪ.
ಮುಂದೆ ಸಮಸ್ಯೆ ಏನಂತ್ರಿ, ಮತ್ತೆ ನಾವು ಮತ್ತೆ ಗಂಟು ಮುಟ್ಕೊಂಡು ಬೆಂಗ್ಳೂರಿಗೆ ಹೋಗ್ಬೇಕು ರೀ ಮತ್ತೆ.
ಹ್ಞೂ, ಸಮಸ್ಯೆ ಆಗ್ತದೆ. ನಿಮ್ಮ ಅಣ್ಣ, ನೀವು ಎಷ್ಟು ಎಕರೆ ಹೊಲ ಮಾಡಿರಿ?
ನಾವೊಂದು ಐದು ಎಕರೆ ಮಾಡೀವಿ ರೀ.
ಹಾಂ, ಐದು ಎಕರೆ ಮಾಡಿರಿ.
ನಿಮ್ಮದು ಇದೆ ಇದೇ ಸಮಸ್ಯೆ ಅಣ್ಣ?
ಇದೇ ಸಮಸ್ಯೆ ನಮ್ಮದು, ಇದೇ ಸಮಸ್ಯೆ ರೀ.
ಹಾಂ, ಅಂದಾಜು ಎಕರೆಗೆ ನಿಮ್ದು ಖರ್ಚು
ಏ ನಮ್ಮದು ಎಕರೆಗೂ ಮತ್ತು ಇಲ್ಲ ರೀ, ಯಾರು ಎಲ್ಲ ರೈತರು ಒಂದು ಒಂದೇ.
ಒಂದೇ. ನೀವು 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 ಯಾರು ಸಂಪರ್ಕ ಮಾಡಿಲ್ಲ?
ಎಲ್ಲಿ ಮಾಡಿಲ್ಲ ರೀ, ಮಾಡಿಲ್ಲ ರೀ.
ಮಾಡಿಲ್ಲ. ಹಾಂ
ಯಾರು ಸಂಪರ್ಕ ಇನ್ನುವರೆಗೆ ಆದ್ರೆ ಯಾರೂ ಬಂದಿಲ್ಲ ಇಲ್ಲಿ.
ಹಾಂ ಇನ್ನು ಕಟಾವು ಮಾಡೋಕೆ ಎಷ್ಟು ಬೇಕಣ್ಣವಲ್ಲ?
ಇನ್ನೂ ಕಟಾವು ಮಾಡೋಕೆ ಇನ್ನೂ ಹದಿನೈದು ದಿನ ಬೇಕು ಸರ್.
ಹದಿನೈದು ದಿವಸ ಬೇಕು.
ಹ್ಞೂ,
ಇದು ಮತ್ತೆ ನಾಳೆ ಹೆಂಗೈತಿ ಏನೇ ಪ್ರಾಬ್ಲಮ್ ಐತೆ, ನಾಳೆ ಮಳಿಕೆ ಬರ್ತಾರೆ, ಮತ್ತೆ ಸಸಿ
ಮತ್ತು ಇನ್ನೊಂದು ಮಳೆ ಆದ್ರೆ ಕೈಯಾಕ ಬರಲ್ಲ ಸರ್ ಇದು.
ಹಾಂ, ಮಳೆ ಬರ
ಬರ್ತಾರೆ, ಅದ್ರ ಸಸಿ ಬರ್ತಾರೆ.
ಕೈಯ ಕೈಯಾಕ ಬರಲ್ಲ ರೀ, ಕೊಯ್ಯಾಕ ಇಲ್ಲ.
ಅಪ್ಪಿತಪ್ಪಿ ಮಳೆ ತಪ್ಪಂದ್ರೆ ಪೂರ್ತಿ ಸಂಪೂರ್ಣ ನಿಮ್ಗೆ ಯಾವುದೇ ರೀತಿ ಇರ್ತಕ್ಕಂಥ ಒಂದು ಬೆಲೆ ಏನು ಸಿಗಲ್ಲ,
ಕಾಯಕ್ಕೆ ಬರಲ್ಲ ರೀ, ಬರಲ್ಲ,
ಏ ಸಿಗಲ್ಲ ಸಿಗಲ್ಲ ಸಿಗಲ್ಲ
ಬೆಳೆನೂ ಸಿಗಲ್ಲ.
ಸಿಗಲ್ಲ ಸಿಗಲ್ಲ.
ಸಿಗಲ್ಲ, ಸಾಕಷ್ಟು
ಇದೊಂದು ಭಾಳ ಸಂಕಷ್ಟ. ಹಾಂ, ಹೀಗಾಗಿ ಪ ಸರ್ಕಾರದವ್ರು ನಿಮ್ಗೆ ತತ್ಕ್ಷಣ ಒಂದು ಪರಿಹಾರ ಮಾಡ್ಬೇಕಂಬುದು ನಿಮ್ಮೆಲ್ಲರ ಆಸೆ ಕೇಳಿಕಂತ್ರಿ.
ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊಂತೀವಿ.
ಓಕೆ. ಮಸ್ಕಿ ತಾಲೂಕಿನ ಹಾಲಾಪುರ ಹೋಬಳಿ ಬರ್ತಕ್ಕಂಥ ಹಾಲಾಪುರ, ಜಿಂಗಮ್ಮರಳ್ಳಿ, ತೋರಣದಿನ್ನಿ, ಮಲ್ಕಾಪುರ, ಹಿರೇದಿನ್ನಿ, ಮಲ್ದಗುಡ್ಡ ಭಾಗದಲ್ಲಿ ಮೊನ್ನೆ ಸುರಿದಿರ್ತಕ್ಕಂಥ ಅಕಾಲಿಕ ಮಳೆಯಿಂದ ಭತ್ತ ಸಂಪೂರ್ಣವಾಗಿ ಬಿದ್ದಿದ್ದು, ಹೀಗಾಗಿ ರೈತರು ಭಾಳಷ್ಟು ಸಂಕಷ್ಟದಲ್ಲಿದ್ದು, ಯಾಕಂದರೆ ಪ್ರತಿ ಒಂದು ಎಕರೆಗೆ ಈಗಾಗಲೇ ನಾನು ನಲವತ್ತರಿಂದ ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದು, ಹೀಗಾಗಿ ರೈತರು ಕೈಗೆ ಬಂದಿರತಕ್ಕಂಥ ತುತ್ತು ಬಾಯಿ ಬರಲ್ಲ ಅಂತಕ್ಕಂಥಕ್ಕಂಥ ಒಂದು ನೋವಿನಲ್ಲಿದ್ದು, ಹೀಗಾಗಿ ಇದುವರೆಗೂ ಕೂಡ ಇಷ್ಟೆಲ್ಲ ನೋವಿನಿರ್ತಕ್ಕಂಥ ರೈತರಿಗೆ ಸ್ಥಳೀಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅವರಿಗೆ ಬಂದು ಸಾಂತ್ವನ ಹೇಳಿ ಪರಿಹಾರ ಕೊಡ್ತಕ್ಕಂಥ ಒಂದು ಕೆಲಸ ಮಾಡದಿರುವುದು ಅತ್ಯಂತ ನೋವಿನ ಸಂಗತಿ. ಹೀಗಾಗಿ ಆದಷ್ಟು ಬೇಗನೆ ನಮಗೆ ಭತ್ತ ಬಿದ್ದಿರ್ತಕ್ಕಂಥ ಭತ್ತಕ್ಕೆ ಪರಿಹಾರ ಕೊಡಬೇಕೆಂಬುದು ಅನೇಕ ರೈತರ ಒಂದು ಅಹವಾಲು ಮತ್ತು ಆಸೆ. ಅದಕ್ಕೋಸ್ಕರ ನಮ್ಮ ಭಾಗದ ಸ್ಥಳೀಯ ಶಾಸಕರು, ಅಧಿಕಾರಿಗಳು ಈ ಒಂದು ಬಿದ್ದಿರ್ತಕ್ಕಂಥ ಭತ್ತಕ್ಕೆ ಪರಿಹಾರ ಕೊಟ್ಟು ನಮಗೆ ಒಂದು ಸಹಾಯ ಮಾಡ್ತಕ್ಕಂಥಕ್ಕಂಥ ಒಂದು ಮಾತನ್ನು ಅನೇಕ ರೈತರು ನಮ್ಮ ಮುಂದೆ ಅಳಲು ತುಡಿಕೊಂಡಿದ್ದು ಭಾಳಷ್ಟು ನೋವಿನ ಸಂಗತಿ. ಹೀಗಾಗಿ ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿ ಚಾನಲ್ನಿಂದ ಆದಷ್ಟು ಬೇಗನೆ ರೈತರಿಗೆ ಪರಿಹಾರ ಕೊಡಬೇಕೆಂಬುದು ನಮ್ಮ ಆಶಯ ಮತ್ತು ನಮ್ಮ ಆಸೆ.